ಸಿಂಧೂರಾರುಣವಿಗ್ರಹಾಂ ತ್ರಿನಯನಾಂ ಮಾಣಿಕ್ಯಮೌಳಿಸ್ಫುರತ್ ತಾರಾನಾಯಕಶೇಖರಾಂ ಸ್ಮಿತಮುಖೀಂ ಆಪೀನವಕ್ಷೋರುಹಾಂ ಪಾಣಿಭ್ಯಾಮಲಿಪೂರ್ಣರತ್ನಚಷಕಂ ರಕ್ತೋತ್ಪಲಂ ಬಿಭ್ರತೀಂ ಸೌಮ್ಯಾಂ ರತ್ನಘಟಸ್ಥರಕ್ತಚರಣಾಂ ಧ್ಯಾಯೇತ್ ಪರಾಮಂಬಿಕಾಂ. ಶ್ರೀ ಲಲಿತಾ ಸಹಸ್ರನಾಮದಲ್ಲಿ ಒಂಬೈನೂರ ನಲವತ್ತೊಂಬತ್ತನೆಯ ನಾಮ ಪಂಚಭೂತೇಶಿ, ಪಂಚಭೂತಗಳ ಒಡತಿ. ಪೃಥ್ವಿ, ಅಪ್, ತೇಜಸ್, ವಾಯು, ಆಕಾಶಗಳಿಗೆ ಒಡತಿ ಈಕೆ. ಪಂಚಭೂತಗಳ ಸೃಷ್ಟಿಕರ್ತೆಯಾಗಿ ಆ ಮೂಲಕ ಜಗತ್ತನ್ನು ರೂಪಿಸಿರೋಳಿಕೆ. ಪಂಚಭೂತಗಳಲ್ಲಿ ಚೈತನ್ಯ ಸ್ವರೂಪಿಯಾಗಿರೋಳು. ಈ ಪಂಚಭೂತಗಳಿಂದ ಸಮಸ್ತ ಪ್ರಪಂಚವನ್ನು ಸೃಷ್ಟಿಸಿ ಪಾಲಿಸ್ತಾ ಇದ್ದರು ಯಾವ ಕರ್ಮ ಬಂಧನವೂ ಇಲ್ಲದೆ ಕೇವಲ ಸಾಕ್ಷಿ ಸ್ವರೂಪಳಾಗಿರೋಳು ಆ ಜಗನ್ಮಾತೆ. ಒಂಬೈನೂರ ಐವತ್ತನೆಯ ನಾಮ ಪಂಚಸಂಖ್ಯೋಪಚಾರಿಣಿ, ಪಂಚ ಸಂಖ್ಯೆಯ ವಸ್ತುಗಳಿಂದ ಪೂಜಿಸಲ್ಪಡುವಂಥವಳು. ಪಂಚಭೂತಗಳ ಗುಣಗಳಾದಂತಹ ಗಂಧ, ಪುಷ್ಪ, ದೀಪ, ಧೂಪ, ನೈವೇದ್ಯಗಳಿಂದ ಮಾತೆಯನ್ನು ಪೂಜೆ ಮಾಡಲಾಗತ್ತೆ. ಇದು ಸಗುಣ ಸಾಕಾರ ಪೂಜೆ. ಇನ್ನು ಜ್ಞಾನ ಮಾರ್ಗದಲ್ಲಿ ನಿರಾಕಾರ ಪೂಜೆಯಲ್ಲಿ ಪಂಚಭೂತಗಳ ತತ್ವಗಳನ್ನೇ ದೇವಿಗೆ ಸಮರ್ಪಿಸಬೇಕು. ಅಂದರೆ ಪಂಚಭೂತಾತ್ಮಕವಾದಂತಹ ಈ ದೇಹದ ಅಭಿಮಾನವನ್ನು ತ್ಯಜಿಸಿ ಮಾತೆಯನ್ನು ಉಪಾಸನೆ ಮಾಡಬೇಕು. ಮೋಕ್ಷವನ್ನು ಬಯಸೋರು ಈ ಮಾರ್ಗವನ್ನು ಅನುಸರಿಸ್ತಾರೆ. ಅಂದರೆ ನಾನು ನನ್ನದು ಅನ್ನುವಂತಹ ಈ ದೇಹದ ಸಂಪೂರ್ಣ ಅಭಿಮಾನವನ್ನು ತ್ಯಜಿಸಿ ಕೇವಲ ಮುಕ್ತಿಯ ಅಪೇಕ್ಷೆಯಿಂದ ಆ ಶಾಶ್ವತ ಸ್ವರೂಪಳಾದಂತಹ ಮಾತೆಯನ್ನು ಆರಾಧಿಸುವಂಥದ್ದು. ಒಂಬೈನೂರ ಐವತ್ತೊಂದನೆಯ ನಾಮ ಶಾಶ್ವತಿ, ಶಾಶ್ವತ ಸ್ವರೂಪಳು. ಸಮಸ್ತ ಬ್ರಹ್ಮಾಂಡ ಲಯ ಆದರೂ ಉಳಿಯುವಂತಹ ಏಕೈಕ ಶಾಶ್ವತ ತತ್ವ ಅಂದರೆ ಆ ಪರಬ್ರಹ್ಮ ಸ್ವರೂಪಿಣಿಯಾದಂತಹ ಮಾತೆ ಮಾತ್ರ. ಆತ್ಮವಿದ್ಯಾನಿಷ್ಠರ ಹೃದಯದಲ್ಲಿ ಸರ್ವದಾ ಶೋಭಾಯಮಾನರಾಗಿರ್ತಾಳೆ ಆ ಜಗನ್ಮಾತೆ.
ಸಚ್ಚಿದಾನಂದ ಸ್ವರೂಪಿಣಿಯಾದಂತಹ ಮಾತೆ ಮೋಕ್ಷದಾಯಿನಿ, ಶಾಶ್ವತ ಆನಂದವನ್ನು ದಯಪಾಲಿಸುವಂಥವಳು, ಅಜಳು, ಅಮರಳು, ನಿತ್ಯಳೂ ಆಗಿರುವಂಥವಳು. ಆ ಜಗನ್ಮಾತೆಯಲ್ಲಿ ದೃಢವಾದಂತಹ ಭಕ್ತಿಯನ್ನಿಟ್ಟ ಭಕ್ತರು ಸದಾಕಾಲ ಆ ಮಾತೆಯನ್ನೇ ಪೂಜೆ ಮಾಡ್ತಾ ಇರ್ತಾರೆ. ನಿರಂತರ ಪೂಜೆ, ಧ್ಯಾನ ಮುಂತಾದ ಕರ್ಮಗಳಿಂದ ಪಾಪದಿಂದ ವಿಮುಕ್ತರಾಗಿ ಅಂತ್ಯದಲ್ಲಿ ಆಕೆಯನ್ನೇ ಹೋಗ್ಸಿರ್ತಾರೆ. ಅನೇಕ ಜನ್ಮಗಳನ್ನು ಎತ್ತಿ ಬರ್ತೀವಿ ನಾವು. ಆ ಶಾಶ್ವತ ಸ್ವರೂಪದಲ್ಲಿ ಒಂದಾಗೋವರೆಗೂ ನಿರಂತರವಾಗಿ ಈ ಪೂಜಾದಿ ಕೃತ್ಯಗಳಿಂದ ಸತ್ಕರ್ಮ ನಿರತರಾಗಿರ್ಬೇಕು. ಜಪ, ಧ್ಯಾನ ಇವುಗಳ ಮೂಲಕ ನಮ್ಮ ಹೃದಯವನ್ನು ಪರಿಶುದ್ಧಗೊಳಿಸ್ಕೋಬೇಕು. ಶುದ್ಧ ವಿದ್ಯೆಯನ್ನು ಪಡೆದು ಅಜ್ಞಾನದಿಂದ ವಿಮುಕ್ತರಾಗಿರ್ಬೇಕು. ಎಲ್ಲಿಯವರೆಗೆ ಈ ಪ್ರಾಪಂಚಿಕ ಸುಖಭೋಗಗಳಲ್ಲೇ ಮುಳುಗಿರ್ತೀವೋ, ಇದೇ ಶಾಶ್ವತ, ಇದೇ ಸತ್ಯ, ನಾ ಏನು ನೋಡ್ತಿದ್ದೀನಿ ಈ ಪ್ರಪಂಚ, ಈ ಪ್ರಪಂಚವೇ ಸತ್ಯ ಅಂತ ಭಾವಿಸಿರ್ತೀವೋ ಅಲ್ಲಿಯವರೆಗೂ ನಮಗೆ ಈ ಪುನರ್ಜನ್ಮದ ಸುಳಿಯಿಂದ ಪಾರಾಗೋದಕ್ಕೆ ಸಾಧ್ಯವಿಲ್ಲ. ಅಲ್ಲಿಯವರೆಗೂ ಅಜ್ಞಾನ ಅನ್ನುವಂತಹ ಒಂದು ದಟ್ಟವಾದ ಪೊರೆ ನಮ್ಮ ಕಣ್ಮುಂದೆ ಇರುತ್ತೆ. ಆ ಪೊರೆಯನ್ನು ತೆಗಿಬೇಕು. ಸೂಕ್ಷ್ಮವಾದಂತಹ ಶಸ್ತ್ರಚಿಕಿತ್ಸೆಯ ಮೂಲಕ ಹೇಗೆ ಕಣ್ಣಿಗೆ ಕಟ್ಟಿರೋ ಪೊರೆಯನ್ನು ತೆಗಿತಾರೋ ಹಾಗೆ ದಟ್ಟವಾದಂತಹ ಈ ಅಜ್ಞಾನ ಅನ್ನುವಂತಹ ಅಂಧಕಾರವನ್ನು ಜ್ಞಾನ ಅನ್ನುವಂತಹ ಒಂದು ಸೂಕ್ಷ್ಮ ಶಲಾಕೆಯಿಂದ ನಿವಾರಣೆ ಮಾಡಬೇಕು. ಆಗಷ್ಟೇ ನಾವು ಶುದ್ಧ ವಿದ್ಯೆಯನ್ನು ಪಡೆಯೋದಕ್ಕೆ ಸಾಧ್ಯ, ಅರ್ಥೈಸಿಕೊಳ್ಳೋದಕ್ಕೆ ಸಾಧ್ಯ. ಆಗ ಅಜ್ಞಾನದಿಂದ ನಾವು ವಿಮುಕ್ತರಾಗಿ ಆ ಪರತತ್ವದ ಕಡೆಗೆ ಹೋಗೋದಕ್ಕೆ ಸಾಧ್ಯ. ಅದಕ್ಕಾಗಿ ನಿರಂತರ ಪ್ರಯತ್ನ, ಶ್ರದ್ಧಾ ಭಕ್ತಿಪೂರ್ವಕವಾದಂತಹ ಪ್ರಯತ್ನ ಅತ್ಯವಶ್ಯಕ. ಒಂಬೈನೂರ ಐವತ್ತೆರಡನೆಯ ನಾಮ ಶಾಶ್ವತ ಐಶ್ವರ್ಯ, ನಾಶರಹಿತವಾದ ಐಶ್ವರ್ಯವನ್ನು ಹೊಂದಿರುವಂಥವಳು. ಆ ಜಗನ್ಮಾತೆಯಲ್ಲಿ ಇರುವಂಥ ಅಚಲ ಭಕ್ತಿಯೇ ಭಕ್ತರ ಪಾಲಿನ ಶ್ರೇಷ್ಠವಾದಂತಹ ಐಶ್ವರ್ಯ. ನಾವು ಲೌಕಿಕವಾಗಿ ನೋಡುವಂತಹ ಸಂಪತ್ತುಗಳು ಖರ್ಚು ಮಾಡ್ತಾ ಇದ್ದಷ್ಟು ಅದು ಕಡಿಮೆಯಾಗಿ ನಶಿಸೋಗುತ್ತೆ. ಆದರೆ ಮಾತೆಯಲ್ಲಿ ನಾವು ಇಡುವಂತಹ ಭಕ್ತಿ, ಶ್ರದ್ಧೆ, ನಂಬಿಕ ನಂಬಿಕೆ ಅನ್ನುವಂತಹ ಐಶ್ವರ್ಯಗಳನ್ನು ಎಷ್ಟೆಷ್ಟು ಉಪಯೋಗಿಸಿದ್ರು ಅದು ವೃದ್ಧಿಯನ್ನು ಹೊಂದ್ತಾ ಇರುತ್ತೆ. ಜಗನ್ಮಾತೆ ಮಹದೈಶ್ವರ್ಯದಿಂದ ಕೂಡಿರುವಂಥವಳು. ಆಕೆಯಲ್ಲಿ ಜ್ಞಾನ, ಶಕ್ತಿ, ಸೌಂದರ್ಯ, ಕರುಣೆ, ವಾತ್ಸಲ್ಯ, ವೈಭವ, ಮಹತ್ತು ಹೀಗೆ ಎಣಸಕ್ಕಾಗದೇ ಇರುವಂತಹ ಅಪಾರವಾದಂತಹ ಸಂಪತ್ತು ತುಂಬಿದೆ. ಸಮಸ್ತ ಬ್ರಹ್ಮಾಂಡದ ಅತುಲೈಶ್ವರ್ಯಕ್ಕೆ ಒಡತಿನೇ ಆಕೆ.
ಇವು ಎಂದಿಗೂ ಸಹ ನಾಶವಾಗೋದಿಲ್ಲ. ಆ ತಾಯಿಯ ಕೃಪಾದೃಷ್ಟಿಗೆ ಪಾತ್ರರಾದಂತಹ ಭಕ್ತರ ಸಕಲ ದಾರಿದ್ರ್ಯಗಳು ಕಳೆದು ಹೋಗುತ್ತೆ. ನಮ್ಮ ಶರೀರ ನಾಶವಾದರೂ ನಾವು ಗಳಿಸಿದಂತಹ ದೈವ ಕೃಪೆ ಅನ್ನುವಂತಹ ನಿಧಿ ಜನ್ಮಾಂತರಗಳಲ್ಲೂ ನಮ್ಮನ್ನು ರಕ್ಷಿಸಿ ಕಾಪಾಡುತ್ತೆ. ಶ್ರೀಮಾತೆಯಲ್ಲಿರುವಂತಹ ಅತುಲ ಐಶ್ವರ್ಯಕ್ಕೂ ಒಡೆಯರು ಅಂದರೆ ಶ್ರೇಷ್ಠ ಭಕ್ತರು. ಆಕೆಯಲ್ಲಿರುವಂತಹ ದಯೆ, ಕರುಣೆ, ವಾತ್ಸಲ್ಯ, ಪ್ರೀತಿ ಇವುಗಳಲ್ಲಿ ಒಂದೊಂದು ಅನರ್ಘ್ಯ ರತ್ನಗಳ ಗುಣದ ಮಹತ್ವವನ್ನು ನಾವು ತಿಳ್ಕೊಂಡು ಅದನ್ನು ನಮ್ಮಲ್ಲಿ ಅಳವಡಿಸ್ಕೊಂಡ್ರೆ ನಮ್ಮ ಜನ್ಮವೇ ಸಾರ್ಥಕವಾಗಿಬಿಡುತ್ತೆ. ಸಮಸ್ತ ಐಶ್ವರ್ಯದ ಅಧಿದೇವತೆಯಾಗಿದ್ದರು ಯಾವುದರ ಮೋಹಕ್ಕೂ ಒಳಗಾಗದೆ ನಿರ್ಲಿಪ್ತಳಾಗಿದ್ದಾಳೆ ಆ ತಾಯಿ. ನಮ್ಮ ಶರೀರದಲ್ಲಿರುವಂತಹ ಇಂದ್ರಿಯಗಳು ಐಶ್ವರ್ಯ ಸ್ವರೂಪ. ಅವು ಅಂತರ್ಮುಖವಾದಾಗ ಆ ತಾಯಿಯ ನಿತ್ಯ ನಿರ್ಮಲ ಪ್ರಶಾಂತ ರೂಪವನ್ನು ಸಾಕ್ಷಾತ್ಕರಿಸಿಕೊಡೋ ಮೂಲಕ ಜೀವಿಗಳ ಪರಮ ಐಶ್ವರ್ಯವಾಗಿದೆ. ಹಾಗೆ ಆ ತಾಯಿಯದೇ ಸೃಷ್ಟಿಯಾದಂತಹ ಈ ವಿಶ್ವವನ್ನು ಆಸ್ವಾದಿಸಕ್ಕೂ ಈ ಇಂದ್ರಿಯಗಳೇ ಸಾಧನ. ಹಾಗಾಗಿ ಬಾಹ್ಯಾಂತರಂಗ ಐಶ್ವರ್ಯ ದ್ಯೋತಕಗಳಾದಂತಹ ಈ ಇಂದ್ರಿಯಗಳ ಸ್ವರೂಪಿಣಿಯೂ ಆ ಜಗನ್ಮಾತಿನಿ. ಯೋಗಿಗಳು, ಜ್ಞಾನಿಗಳು ಈ ಮಾರ್ಗವನ್ನೇ ಅನುಸರಿಸ್ತಾ ಲೌಕಿಕ ವ್ಯಾಮೋಹಗಳನ್ನು ತ್ಯಜಿಸಿ ಆ ಪರತತ್ವವನ್ನು ಸಾಕ್ಷಾತ್ಕಾರ ಮಾಡ್ಕೋತಾರೆ. ಇನ್ನು ಜನಸಾಮಾನ್ಯರು ಈ ಐಶ್ವರ್ಯ ಮೊದಲಾದಂತಹ ಲೌಕಿಕ ವ್ಯಾಮೋಹಗಳಿಗೆ ಬಲಿಯಾಗಿ ಪುನರ್ಜನ್ಮದ ಚಕ್ರದಲ್ಲಿ ಸುತ್ತಾನೇ ಇರ್ತಾರೆ. ಬೃಹದಾರಣ್ಯಕ ಉಪನಿಷತ್ನಲ್ಲಿ ಒಂದು ಮಾತು ಬರುತ್ತೆ, ಒಂದು ಪ್ರಸಂಗ. ಯಾಜ್ಞವಲ್ಕ ಮಹರ್ಷಿಗಳು ತಾವು ಸಂಸಾರದಿಂದ ವಿರಕ್ತರಾಗೋದಕ್ಕೆ ಬಯಸಿ ತಾವು ಗಳಿಸಿದಂತಹ ಐಶ್ವರ್ಯವನ್ನು ತಮ್ಮ ಇಬ್ಬರು ಪತ್ನಿಯರಿಗೆ ವಿಭಜಿಸಿ ಕೊಟ್ಟು ಹೋಗೋಕ್ಕೆ ಸಿದ್ಧರಾಗ್ತಾರೆ, ಕಾತ್ಯಾಯನಿ ಮತ್ತು ಮೈತ್ರೇಯಿ. ಇಲ್ಲಿ ಕಾತ್ಯಾಯನಿ ಸಾಧಾರಣ ಗೃಹಿಣಿ, ಆಕೆ ಪತಿಯ ಮಾತಿಗೆ ಒಪ್ಕೋತಾಳೆ. ಮೈತ್ರೇಯಿ ಈ ಲೌಕಿಕ ವಿಚಾರಗಳಿಂದ ಮೇಲ್ಮಟ್ಟದ ಚಿಂತನೆಯನ್ನು ಮಾಡ್ತಾ ಇದ್ದವಳು. ಆಕೆ ಕೇಳ್ತಾಳೆ, ನೀವು ಕೊಡೋಂತಹ ಈ ಎಲ್ಲ ಸಂಪತ್ತೇನಿದೆ ಇದರಿಂದ ನನಗೆ ಮುಕ್ತಿ ಸಿಗತ್ತಾ? ಆಗ ಯಾಜ್ಞವಲ್ಕ್ಯರು ಹೇಳ್ತಾರೆ, ಈ ಐಶ್ವರ್ಯದಿಂದ ಮುಕ್ತಿಯ ಆಸೆನೂ ಸಾಧ್ಯವಿಲ್ಲ. ಜಗತ್ತಿನಲ್ಲಿ ಐಶ್ವರ್ಯ ಸಂಪತ್ತುಗಳನ್ನು ಹೊಂದಿದಂತಹ ವ್ಯಕ್ತಿ ಏನೆಲ್ಲ ಸುಖಗಳನ್ನು ಪಡಿಬಹುದು ಅದು ನಿನ್ನದಾಗತ್ತೆ ಹೊರತು ಮುಕ್ತಿಯ ಆಸೆನೂ ಪಡೋಕ್ಕೆ ಸಾಧ್ಯವಿಲ್ಲ. ಆಗ ಆಕೆ ಹೇಳ್ತಾಳೆ, ಹಾಗಿದ್ರೆ ನನಗೆ ಈ ಸಂಪತ್ತು ಯಾಕೆ?
ನೀವು ಏನನ್ನು ಅರಸಿ ಹೋಗ್ತಿದ್ದೀರೋ ಅದೇ ನನಗೆ ಬೇಕು, ಅದನ್ನೇ ನನಗೆ ನೀಡಿ ಅಂತ ಕೇಳಿ ಆಕೆಯೂ ಸಹ ಮುಕ್ತಿಯ ಕಡೆಗೆ ಸಾಗ್ತಾಳೆ. ಅಂದರೆ ಲೌಕಿಕ ಸಂಪತ್ತಿನಿಂದ ನಾವು ಮುಕ್ತಿಯನ್ನು ಪಡೆಯೋದಕ್ಕೆ ಎಂದಿಗೂ ಸಾಧ್ಯವಿಲ್ಲ, ಅದರ ಆಸೆಯನ್ನು ಕಲ್ಪನೆಯನ್ನೂ ಮಾಡ್ಕೊಳ್ಳೋಕೆ ಸಾಧ್ಯವಿಲ್ಲ. ಏ ನಾವು ಮಾತೆಯ ಬಳಿಗೆ, ಮುಕ್ತಿಯ ಬಳಿಗೆ, ಪರತತ್ವದ ಬಳಿಗೆ ಹೋಗಬೇಕಾದ್ರೆ, ಪರತತ್ವವನ್ನು ನಮ್ಮದನ್ನಾಗಿ ಮಾಡ್ಕೋಬೇಕಾದ್ರೆ ಈ ಲೌಕಿಕ ಸಂಪತ್ತಿನ ವ್ಯಾಮೋಹದಿಂದ ನಾವು ವಿಮುಖರಾಗಬೇಕು. ಒಂಬೈನೂರ ಐವತ್ಮೂರನೆಯ ನಾಮ ಶರ್ಮದ, ಸುಖವನ್ನು ನೀಡುವಂಥವಳು, ನಿತ್ಯ ಸುಖ ಸ್ವರೂಪವಾದಂತಹ ಬ್ರಹ್ಮಾನಂದವನ್ನು ಅನುಗ್ರಹಿಸೋಳು. ತಾನು ಸೃಷ್ಟಿಸಿದಂತಹ ಸಮಸ್ತ ಜಗತ್ತಿಗೂ ಸುಖ ಸಂತೋಷಗಳನ್ನು ದಯಪಾಲಿಸೋಳು ಆ ಜಗನ್ಮಾತೆ. ಸುಖ ಸ್ವರೂಪನೇ ತಾನಾಗಿರೋಳು. ಮಾತೆಯ ಸಾಕ್ಷಾತ್ಕಾರವನ್ನು ಹೊಂದಿದಂತಹ ಯೋಗಿಗಳು ನಿತ್ಯ ಅಖಂಡ ಸುಖವನ್ನು ಅನುಭವಿಸ್ತಾರೆ. ಭಕ್ತರಿಗೆ ಲೌಕಿಕ ಸುಖಗಳನ್ನು ಹಾಗೆ ಪಾರಮಾರ್ಥಿಕ ಸುಖವನ್ನೂ ಸಹ ದಯಪಾಲಿಸೋಳು ಆ ತಾಯಿ. ಬ್ರಹ್ಮಾನಂದದ ಸುಖವನ್ನು ಅನುಭವಿಸಿದಂತಹ ಜೀವಿ ಬೇರೆ ಯಾವ ಲೌಕಿಕದ ಅಪೇಕ್ಷೆಯನ್ನು ಹೊಂದೋದಕ್ಕೆ ಸಾಧ್ಯವಿಲ್ಲ. ಅಂತಹ ಉತ್ಕೃಷ್ಟ ಸುಖ ಸ್ವರೂಪಿಣಿ ಆ ಮಾತೆ. ಒಂಬೈನೂರ ಐವತ್ನಾಲ್ಕನೆಯ ನಾಮ ಶಂಭುಮೋಹಿನಿ, ಈಶ್ವರನನ್ನು ಮೋಹಗೊಳಿಸಿದವಳು. ಧ್ಯಾನಮಗ್ನನಾಗಿದ್ದಂತಹ ಶಿವ ಬಹಿರ್ಮುಖವಾಗಿ ಆ ತಾಯಿಯ ಅಲೌಕಿಕ ಲಾವಣ್ಯವನ್ನು ಕಂಡು ಮೋಹಿತನಾಗ್ತಾನೆ. ಪ್ರಪಂಚ ವ್ಯಾಪಾರವನ್ನು ನಡೆಸೋದಕ್ಕಾಗಿ ಆಕೆಯನ್ನು ವರಿಸ್ತಾನೆ. ಆ ದೇವಿಯ ಅದ್ಭುತ ಸೌಂದರ್ಯ ಲಾವಣ್ಯಗಳು ಸಮಸ್ತ ಜಗತ್ತನ್ನೇ ಸಂಮೋಹನಗೊಳಿಸುವಂಥದ್ದು. ಜಿತೇಂದ್ರಿಯನಾದಂತಹ ಪರಶಿವನೂ ಸಹ ಈಕೆಯ ಸೌಂದರ್ಯವನ್ನು ಕಂಡು ಪರವಶನಾಗಿದ್ದಾನೆ. ಒಂಬೈನೂರ ಐವತ್ತೈದನೆಯ ನಾಮ ಧರಾ, ಭೂದೇವಿಯ ಸ್ವರೂಪಿ. ಧರತಿ ವಿಶ್ವಂ ಅನ್ನುವಂತೆ ಜಗತ್ತನ್ನು ಧರಿಸಿರುವುದು ಧರ ಅಥವಾ ಭೂಮಿ. ತಾಯಿಯನ್ನ ಲಕಾರ ಸ್ವರೂಪಳು ಅಂತ ಜ್ಞಾನಾರ್ಣವದಲ್ಲಿ ಹೇಳಲಾಗಿದೆ. ಲಕಾರ ಪೃಥಿವೀದೇವಿ ಸಶೈಲ ವನಕಾನನ ಪಂಚಾಶತ್ ಪೀಠ ಸಂಪನ್ನ ಸರ್ವತೀರ್ಥಮಯೀ ಪರ. ಪರ್ವತ ಅರಣ್ಯಗಳಿಂದ ಕೂಡಿರುವಂತಹ, ಐವತ್ತು ಪೀಠಗಳಿಂದ ಅಲಂಕೃತಳಾಗಿರುವಂತಹ ಸರ್ವತೀರ್ಥಮಯಿಯಾದಂತಹ ಪೃಥಿವೀದೇವಿ ಲಕಾರ ಸ್ವರೂಪಳು. ಸಮಸ್ತ ಜೀವಕೋಟಿಗೆ ಆಶ್ರಯ ಕೊಟ್ಟಿರೋದಷ್ಟೇ ಅಲ್ಲದೆ ಅವೆಲ್ಲವನ್ನು ಪೋಷಣೆ ಮಾಡ್ತಾ ಇರೋಳು ಸಹ ಕರುಣಾಳವಾದಂತಹ ಮಾತೆ. ಕ್ಷಮಾಗುಣ ಪೃಥ್ವಿಯ ಮಹತ್ತರವಾದಂತಹ ಗುಣಗಳಲ್ಲೊಂದು. ಕ್ಷಮೆಯಾಧರಿತ್ರಿ ಅಂತ ಲೋಕೋಕ್ತಿನೇ ಪ್ರಸಿದ್ಧವಾಗಿದೆ.
ಸಮುದ್ರ ವಸನೆ ದೇವಿ ಪರ್ವತಸ್ತನ ಮಂಡಲೆ ವಿಷ್ಣು ಪತ್ನಿ ನಮಸ್ತುಭ್ಯಂ ಪಾದಸ್ಪರ್ಶಂ ಕ್ಷಮಸ್ವಮೇ ಅಂತ ಪ್ರತಿನಿತ್ಯ ನಾವು ಭೂದೇವಿಯನ್ನ ಪ್ರಾರ್ಥನೆ ಮಾಡ್ತೀವಿ. ಈ ಭೂಮಿಯ ನಿಧಿಗಳಲ್ಲಿ ಒಂದಾದಂತಹ ಸರ್ವಸಾಮಾನ್ಯವಾಗಿರುವಂತಹ ಮೃತ್ತಿಕೆಗೆ ವಿಶಿಷ್ಟ ಸ್ಥಾನ ನಮ್ಮ ಸಂಸ್ಕೃತಿಯಲ್ಲಿ ಪ್ರಾಪ್ತವಾಗಿದೆ. ಮೃತ್ತಿಕೆ ಹನಮೇ ಪಾಪಂ ಯನ್ಮಯಾ ದುಷ್ಕೃತಂ ಕೃತಂ ಮೃತ್ತಿಕೆ ಬ್ರಹ್ಮದತ್ತಾಸಿ ಕಾಶ್ಯಪೇನಾಭಿಮಂತ್ರಿತ ಅಂತ ಭಕ್ತಿಯಿಂದ ನಾವು ಪ್ರಾರ್ಥನೆಯನ್ನು ಮಾಡ್ತೀವಿ. ಮೃತ್ತಿಕೆಯಾಗಿ ಬ್ರಹ್ಮನಿಂದ ಕೊಡಲ್ಪಟ್ಟವಳು, ಕಶ್ಯಪನಿಂದ ರಕ್ಷಿಸಲ್ಪಟ್ಟವಳು. ಇಂತಹ ಮೃತ್ತಿಕೆ ನಾವು ಮಾಡಿದಂತಹ ಸಮಸ್ತ ದುಷ್ಕೃತ್ಯಗಳನ್ನು, ಪಾಪಗಳನ್ನು ನಿವಾರಿಸಬಲ್ಲದು. ಸಮಸ್ತ ಸಸ್ಯ ಸಂಪತ್ತು ಬೆಳೆದು ಅಭಿವೃದ್ಧಿಯಾಗಬೇಕಾದ್ರೆ ಭೂಮಿಯ ಸಾರಸ್ವರೂಪವಾದಂತಹ ಮೃತ್ತಿಕೆ ಅಥವಾ ಮಣ್ಣು ಆಧಾರ ರೂಪವಾಗಿದೆ. ಸಮಸ್ತ ಜೀವಿಗಳಿಗೆ ಆಶ್ರಯವನ್ನು ನೀಡಿದೆ. ಈ ಮೃತ್ತಿಕೆಯನ್ನು ಸೌಂದರ್ಯವರ್ಧಕವಾಗಿಯೂ ಹಾಗೆ ಅನೇಕ ಚರ್ಮ ರೋಗಗಳನ್ನು ನಿವಾರಣೆ ಮಾಡೋದಕ್ಕೂ ಬಳಸಲಾಗತ್ತೆ. ಔಷಧ ಗುಣದಿಂದ ಕೂಡಿದೆ ಈ ಮೃತ್ತಿಕೆ. ಈ ರೂಪದಲ್ಲೂ ತನ್ನ ಅಸ್ತಿತ್ವವನ್ನು ಸಾರ್ತಾ ಇರೋಳು ಆ ಜಗನ್ಮಾತೆ. ಅಣುರೇಣು ತೃಣಕಾಷ್ಠ ಆದಾಗ ಆ ಜಗನ್ಮಾತೆ ಇಲ್ಲದೇ ಇರುವಂತಹ ವಸ್ತು, ಸ್ಥಳ ಯಾವುದಿರೋದಕ್ಕೆ ಸಾಧ್ಯ? ಪ್ರಪಂಚದ ತುಂಬೆಲ್ಲ ತುಂಬಿರುವುದು ಆ ಪರತತ್ವ ಮಾತ್ರ. ಒಂಬೈನೂರ ಐವತ್ತಾರನೆಯ ನಾಮ ಧರಸುತ, ಪರ್ವತರಾಜನ್ ಪುತ್ರಿ. ದುಷ್ಟ ಸಂಹಾರಕ್ಕಾಗಿ ಹಾಗೆ ಭಕ್ತರನ್ನು ಅನುಗ್ರಹ ಮಾಡೋದಕ್ಕಾಗಿ ಪರಬ್ರಹ್ಮ ಸ್ವರೂಪಿಣಿಯಾದಂತಹ ಮಾತೆ ಈ ಲೋಕದಲ್ಲಿ ನಾನಾ ಅವತಾರಗಳನ್ನು ಎತ್ತಿದ್ದಾಳೆ. ತಾರಕಾಸುರನ ಅಟ್ಟಹಾಸ ಅಧಿಕವಾಗಿ ತ್ರಿಲೋಕವೂ ಸಹ ಬಾಧಿತವಾಗಿತ್ತು. ತಾರಕಾಸುರನ ಸಂಹಾರ ಶಿವನ ಪುತ್ರನಿಂದ ಮಾತ್ರ ಸಾಧ್ಯ ಅಂತ ತಿಳ್ಕೊಂಡಿದ್ದಂತಹ ದೇವತೆಗಳು ಶಿವನನ್ನ ವಿವಾಹಕ್ಕೆ ಒಪ್ಪಿಸುವಂತಹ ಅನಿವಾರ್ಯತೆಗೆ ಸಿಲುಕ್ತಾರೆ. ಆದರೆ ಪರಶಿವ ಹಿಮವತ್ ಪರ್ವತದಲ್ಲಿ ತೀವ್ರವಾದಂತಹ ತಪೋಮಗ್ನನಾಗಿದ್ದ. ಪರ್ವತರಾಜನದ ಹಿಮವಂತನ ಹಿಮವಂತ ಶ್ರೀದೇವಿಯೇ ತನ್ನ ಪುತ್ರಿಯಾಗಿ ಜನಿಸ್ಬೇಕು ಅಂತ ತಪಸ್ ಮಾಡಿ ಆಕೆಯಿಂದ ವರವನ್ನು ಪಡ್ಕೊಂಡಿದ್ದ. ಹಾಗಾಗಿ ದೇವಿ ಪಾರ್ವತಿ ಅನ್ನೋ ಹೆಸರಿನಿಂದ ಆತನ ಪುತ್ರಿಯಾಗಿ ಜನಿಸದ್ಲು. ಪಾರ್ವತಿ ಶಿವನನ್ನೇ ವಿವಾಹವಾಗಬೇಕು ಅಂತ ತಪಸ್ ಮಾಡಿ ಅವನನ್ನು ಒಲಿಸ್ಕೊಂಡ್ಲು. ಇವರ ಪುತ್ರನಾದಂತಹ ಷಣ್ಮುಖನಿಂದ ತಾರಕಾಸುರನ ಸಂಹಾರವಾಯಿತು. ಈ ರೀತಿ ದೇವಿ ದುಷ್ಟ ನಿಗ್ರಹ ಮತ್ತು ಶಿಷ್ಟ ರಕ್ಷಣೆಗಾಗಿ ಪರ್ವತರಾಜನ ಪುತ್ರಿಯಾಗಿ ಅವತರಿಸಿದ್ಲು. ಮಾತೆ ಅಥವಾ ಪರತತ್ವ, ಆ ಪರಬ್ರಹ್ಮಕ್ಕೆ ತಾನು ಬೇರೆ ಬೇರೆ ರೂಪ ತಾಳೋದ್ರಿಂದ ಏನು ಪ್ರಯೋಜನ ಇಲ್ಲ. ಉಪಾಸಿಕಾನಾಂ ಕಾರ್ಯಾರ್ಥೇ ಬ್ರಹ್ಮಣೋ ರೂಪಕಲ್ಪತೆ ಅನ್ನೋ ಹಾಗೆ ತನ್ನನ್ನು ಉಪಾಸಿಸುವವರ, ಆರಾಧಿಸುವವರ ಒಳಿತಿಗಾಗಿ, ಅವ್ರಿಗೆ ಒಳ್ಳೇದು ಮಾಡೋದಕ್ಕಾಗಿ, ಅವರ ಪ್ರಯೋಜನಕ್ಕಾಗಿ ಆ ಪರತತ್ವ ಹಲವಾರು ರೂಪಗಳನ್ನು ತಳೆಯುತ್ತೆ. ಹಾಗೆ ಪರ್ವತರಾಜನ ಪುತ್ರಿಯಾಗಿಯೂ ಅವತರಿಸಿದಾಳೆ ಆ ಜಗನ್ಮಾತೆ. ಅಂತಹ ಎಲ್ಲೆಲ್ಲೂ ಕಾಣುವ, ತನ್ನಿಚ್ಛೆಯಂತೆ ಇಷ್ಟ ಬಂದಂತೆ ತೋರಿಕೊಳ್ಳುವಂತಹ ಆ ಮಾತೆಯ ಅತುಲ ವೈಭವಕ್ಕೆ ಯಾವುದೂ ಸಾಟಿಯಾಗಲಾರದು. ಹಾಗೆ ಆ ಮಾತೆಯ ದಿವ್ಯತೆಯನ್ನು, ಮಹತ್ವವನ್ನು ತಿಳಿಬೇಕಾದ್ರೆ ಒಂದೊಂದೇ ನಾಮಗಳ ಅರ್ಥವನ್ನು ನಾವು ಗ್ರಹಿಸ್ತಾ ಮುಂದೆ ಸಾಗೋಣ. ಮುಂದಿನ ನಾಮಗಳ ಅರ್ಥವನ್ನು ಮುಂದೆ ಗ್ರಹಿಸೋಣ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ.